ವೀಕೆಂಡ್ ಎಪಿಸೋಡ್ಗೂ ಮುಂಚೆನೇ ಹೇಳಿದ್ದೆ ನಾನು ಯಾರು ಜೈಲಿಗೆ ಸೇರ್ತಾರೆ ಅಂತೇಳಿ. ಈ ವಾರದ ಪೂರ್ತಿ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ಸ್ಟಾರ್ಟಿಂಗ್ನಲ್ಲಿ ಬಂದಿದ್ದೆ ಧ್ರುವಂತ್ ಅವರ ಏನು ಅತ್ಯಂತ ಕಳಪೆ, 6 ಕಳಪೆಗಳನ್ನು ತೆಗೆದುಕೊಂಡು ಜೈಲು ಸೇರ್ತಾರೆ. ಒಂದು ದಿನದ ಮಟ್ಟಿಗೆ ಜೈಲಿನಲ್ಲಿ ವಾಸವನ್ನು ಮಾಡಿ ಹೊರಗಡೆ ಬರ್ತಾರೆ. ಅದೇ ರೀತಿ ಜಾನ್ವಿ ಅವರು 5 ಉತ್ತಮಗಳನ್ನು ಪಡೆದು ಮನೆಯಲ್ಲಿ ಉತ್ತಮಗಳಾಗಿ ಹೊರಹೊಮ್ಮತಾಳೆ. ಇದರ ಜೊತೆಯಲ್ಲಿ ವಾರದ ಕ್ಯಾಪ್ಟನ್ ಧನುಷ್ರವರು ನವೆಂಬರ್ 1ರ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಧ್ವಜಾರೋಹಣ ಮಾಡುವ ಮೂಲಕ ಆಚರಣೆ ಮಾಡ್ತಾರೆ. ಅದರಲ್ಲಿ ನಾಡಗೀತೆಯನ್ನು ಜೈ ಭಾರತ ಜನನಿಯ ತನುಜಾತೆ ಅನ್ನುವಂಥ ನಾಡಗೀತೆಯನ್ನು ಹಾಡುವ ಮೂಲಕ ಕರ್ನಾಟಕಕ್ಕೆ ಬಿಗ್ ಬಾಸ್ ತಂಡ ಗೌರವ ಸೂಚನೆಯನ್ನು ನೀಡುತ್ತೆ. ತದನಂತರದಲ್ಲಿ ಬಂದಿದ್ದೆ ಈ ರಘು ಪ್ರಿನ್ಸಿಪಲ್ ಅವರ ಆಟದ ವೈಖರಿ. ರಘುರವರಿಗೆ ಪ್ರಿನ್ಸಿಪಲ್ ಆಗಿ ಮಾಡಲಾಗಿತ್ತು ಆ ಕಾಲೇಜ್ ಕ್ಯಾಂಪಸ್ನ ಒಂದು ಟಾಸ್ಕ್ನಲ್ಲಿ. ಅದೇ ಪ್ರಕಾರವಾಗಿ ರಘುರವರ ಕಾರ್ಯದ ಬಗ್ಗೆ ಮನೆಯಲ್ಲಿದ್ದ ಎಲ್ಲ ಸ್ಟೂಡೆಂಟ್ಸ್ಗಳ ಮಾಹಿತಿಯನ್ನು ಪಡೆಯಲಾಯಿತು. ಅದರಲ್ಲಿ ರಿಷಿ ಗೌಡರವರು ರೆಡ್ ಟೀಮ್ಗೆ ಜಾಸ್ತಿ ಮುಂದೆ ಬಿಡಲಾಗಿತ್ತು ಎನ್ನುವಂಥ ಮಾತನ್ನು ಹೇಳಿದರೆ, ಅಶ್ವಿನಿ ಗೌಡವರು ಇಷ್ಟವಾದವನ್ನು ಮಾತ್ರ ಪಾಸ್ ಮಾಡ್ತಿದ್ರು. ಪ್ರಿನ್ಸಿಪಾಲ್ರವರು ತಮಗೆ ತಿಳಿದಂತೆ ಮುಂದೆ ಆಡ್ತಾ ಇದ್ರು. ಉದಾಹರಣೆಗೆ ಕಾವ್ಯ, ಸ್ಪಂದನ, ಜಾನ್ವಿ, ರಕ್ಷಿತಾ ಎನ್ನುವಂಥ ರೆಡ್ ಟೀಮ್ನ ಎಲ್ರಿಗೂ ಮುಂದೆ ಬಿಡಲಾಗಿತ್ತು, ಅವರಿಗೆ ಫೇವರ್ ಮಾಡಿ ಆಟ ಆಡಿಸಲಾಗ್ತಿತ್ತು ಅಂತ ಹೇಳಿದರೆ, ರಿಷಿಗೌಡ ಮಾತ್ರ ಬರೀ ರೆಡ್ ಟೀಮ್ ಪರವಾಗಿಯೇ ಇದ್ದರು ಪ್ರಿನ್ಸಿಪಾಲ್ ಅವರು ಎನ್ನುವಂಥ ಮಾತನ್ನು ಹೇಳಿದರೆ, ರಕ್ಷಿತಾ ಶೆಟ್ಟಿ ಅವರು ಇದು ಸ್ಟೂಡೆಂಟ್ಸ್ ಕಾಲೇಜ್ ಥರ ಇರಲಿಲ್ಲ, ಇದೇನೋ ಒಂಥರ ಗಲಾಟೆ ಗದ್ದಲ ಅನಿಸ್ತಿತ್ತು, ಎಲ್ಲೋ ಒಂದು ಕಡೆ ಕಿರಿಕಿರಿ ಅನಿಸ್ತಿತ್ತು ಅನ್ನುವಂಥ ಮಾತನ್ನು ಹೇಳಿದರೆ, ಮಲ್ಲಮ್ಮ ಮಾತ್ರ ನಾನು ಶಾಲೆನೇ ಓದಿಲ್ರಿ, ನನಗೆ ಹೆಂಗೆ ಗೊತ್ತಾಗಬೇಕ್ರಿ ಇಲ್ಲಿ ಏನಿದೆ ಏನಂತ, ನಾನು ಸ್ಕೂಲ್ ಬಗ್ಗೆ ಟೀಚರ್ಸ್ ಬಗ್ಗೆ ನನಗೆ ಗೊತ್ತಾಗ್ಲಿಲ್ಲರಿ, ನಾನು ಇಲ್ಲಿ ಬಂದು ಕಲ್ತೀನಿ ರೀ, ನಾನು ಊರಲ್ಲಿ ಶಾಲೆನೇ ಕಲೀಲಿಲ್ಲ, ಮನೆಯಲ್ಲಿ ಶಾಲೆ ಕಲಿಸ್ಲಿಲ್ಲ, ಆದರೆ ಬಿಗ್ ಬಾಸ್ನಲ್ಲಿ ಬಂದು ಸ್ವಲ್ಪ ಶಾಲೆ ಕಲ್ತೀನಿ ರೀ ಅನ್ನುವಂಥದ್ದನ್ನು ತನ್ನ ಅಳುವಿನ ಮೂಲಕ ಅತ್ತು ತನ್ನ ಭಾವುಕರಾಗಿ ಹೊರಗಡೆ ತನ್ನ ಮನದಾಳವನ್ನು ತೋಡ್ಕೊಂಡು ಮನಸ್ಸಂತೋಷವನ್ನು ಪಡಿಸ್ಕೊಡ್ತಾಳೆ, ಮನಸ್ಸು ಹಗುರವನ್ನು ಪಡಿಸ್ಕೊಡ್ತಾಳೆ. ಓದಿನ ಬಗ್ಗೆ ಮಲ್ಲಮ್ಮನವರಿಗೆ ಈಗ ಜ್ಞಾನೋದಯವಾಗಿರುತ್ತೆ. ಈ ಶಿಕ್ಷಣದ ಮಹತ್ವ ಈಗ ತಿಳಿಯುತ್ತೆ ಇಡೀ ಕರ್ನಾಟಕಕ್ಕೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕರ್ನಾಟಕದ ಜನರ ಮಕ್ಕಳನ್ನು ಶಾಲೆಗೆ ಕಳಿಸ್ರಿ, ಅಲ್ಲಿ ಎಲ್ಲರೂ ಶಿಕ್ಷಿತರಾಗ್ರಿ, ಎಲ್ಲರೂ ವಿದ್ಯಾವಂತರಾಗ್ರಿ ಅಂತ ಹೇಳ್ತಾ ಈ ಮುಂದಿನ ಕಥೆಯನ್ನು ಹೇಳ್ತಾ ಇದ್ದೀನಿ ನೋಡಿ. ಈ ನಡುವೆ ಚಂದ್ರಪ್ರಭಾವರವರು ಬಿಗ್ ಬಾಸ್ ಒಂದು ರಿಯಾಲಿಟಿ ಶೋ ಅಲ್ಲ ಎನ್ನುವಂಥ ಅಚಾತುರ್ಯದ ಮಾತುಗಳನ್ನಾಡಿ ಕಿಚ್ಚ ಸುದೀಪ್ರವರಿಂದ ಬಯಸ್ಕೊಳ್ತಾರೆ ಅಂತಲೇ ಹೇಳ್ಬೋದು.
ಪ್ರಿನ್ಸಿಪಲ್ ರಘುರವರ ಕುರಿತು ಮತ್ತಷ್ಟು ಮಾಹಿತಿಯನ್ನು ಮನೆಯ ಸ್ಪರ್ಧಿಗಳಿಂದ ಕೇಳಿದ ಕಿಚ್ಚ ಸುದೀಪ್ ಅವರು, ಬಹಳಷ್ಟು ಜನ ಏನು ರಘು ಅವರು ಅಚ್ಚುಕಟ್ಟಾಗಿ ತಮ್ಮ ಕೊಟ್ಟಂಥ ಪ್ರಿನ್ಸಿಪಲ್ ಏನು ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ ಅನ್ನುವಂಥ ಬಹುಮತವನ್ನು ಕೊಡ್ತಾರೆ. ಯಾವ ಚಟುವಟಿಕೆ, ಸಂವಾದ, ಹೊಂದಾಣಿಕೆ ಏನಿದ್ರು ಎಲ್ಲರ ಜೊತೆ ಮಾಡಿದ್ದಾರೆ ಅನ್ನುವಂಥ ಬಹುಮತವನ್ನು ಕೊಟ್ಟಾಗ ಕಿಚ್ಚ ಸುದೀಪ್ ಅವರು ರಘು ಅವರಿಗೆ ಕಿಚ್ಚನ ಈ ವಾರದ ಚಪ್ಪಾಳೆಯನ್ನು ಕೊಡ್ತಾರೆ. ಕಠಿಣ ಪರಿಸ್ಥಿತಿಯಲ್ಲೂ ತನ್ನ ಪ್ರಿನ್ಸಿಪಾಲ್ ಕರ್ತವ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಕ್ಕಾಗಿ ಯಾವುದೇ ದೂರವಾಣಿ ಕರೆಗಳು ಬಂದರೂ ಕೂಡ ವಿಚಲಿತರಾಗದೆ ತನ್ನ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ ಎನ್ನುವಂಥ ಶಬಾಷ್ಗಿರಿಯ ಜೊತೆಗೆ ಈ ವಾರದ ಕಿಚ್ಚನ ಚಪ್ಪಾಳೆಯನ್ನು ರಘು ಅವರಿಗೆ ಕೊಡ್ತಾರೆ. ತಮ್ಮ ತಮ್ಮ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸದೆ ಬೇರೆ ಕಡೆ ಗಮನ ಹರಿಸಿ ತಮ್ಮ ಆಟದ ಕಡೆ ನಿರ್ಲಕ್ಷ್ಯ ವಹಿಸಿ ಬರೀ ಕಿತ್ತಾಟ, ಜಗಳ, ವರ್ಸ್ಟು ಬಿಹೇವಿಯರನ್ನು ಕಂಡ ಕಿಚ್ಚ ಸುದೀಪ್ ಅವರು ಎಲ್ರಿಗೂ ಸಖತ್ತಾಗಿ ಕ್ಲಾಸ್ ತಗೊಳ್ತಾರೆ. ಎಲ್ಲರೂ ಜೋಕರ್ಸ್ ಥರ ಕಾಣ್ತಾ ಇದ್ದಾರೆ, ಎಲ್ಲರೂ ಮುಟ್ಟಾಳರಿದ್ದೀರಾ ಎನ್ನುವಂಥ ಗಂಭೀರವಾದ ಆರೋಪವನ್ನು ಸ್ಪರ್ಧಿಗಳ ಮೇಲೆ ಮಾಡ್ತಾರೆ. ನೆಕ್ಸ್ಟ್ ವಾರದಲ್ಲಿ ಟಾಸ್ಕ್ಗಳನ್ನು ಕೊಡಲ್ಲ, ನಾನು ಎಲ್ಲರನ್ನ ನಾಮಿನೇಟ್ ಮಾಡ್ತೀನಿ, ಜನನೇ ಡಿಸೈಡ್ ಮಾಡಲಿ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ, ಯಾರು ಮನೆಗೆ ಹೋಗಬೇಕು, ಯಾರು ಮನೆಯಲ್ಲಿ ಉಳಿಬೇಕು ಅನ್ನುವಂಥದ್ದನ್ನು ಈ ವಾರದಲ್ಲಿ ಜನರ ಮೇಲೆ ಬಿಡ್ತಾ ಇದ್ದೀನಿ. ಅದಕ್ಕೆ ನಾನು ಯಾವುದೇ ಟಾಸ್ಕನ್ನು ಬರುವ ವಾರದಲ್ಲಿ ಕೊಡಲ್ಲ ಅನ್ನುವಂಥ ಮಾತನ್ನು ಎಲ್ಲರ ಮೇಲೆ ಗಂಭೀರವಾಗಿ ಹೇಳ್ತಾರೆ. ಒಂದು ಟಾಸ್ಕ್ನಲ್ಲಿ ರಕ್ಷಿತಾ ಶೆಟ್ಟಿಯವರ ಬಟ್ಟೆಗಳು ಅಸ್ತವ್ಯಸ್ತತೆಗೊಂಡರೂ ಕೂಡ ಅದರ ಕಡೆ ಗಮನ ಕೊಡದೆ ಕೇವಲ ಆಟದ ಕಡೆ ಗಮನ ಕೊಟ್ಟು ಆಟದ ಮೇಲಿನ ಗೌರವದಿಂದ ಆಟವನ್ನು ಆಡ್ತಾಳೆ. ಅದು ಸ್ಪೋರ್ಟ್ಸ್ ಸ್ಪಿರಿಟನ್ನು ತೋರಿಸುತ್ತೆ. ಹಾಗಾಗಿ ಆಯಮ್ಮಂದು ಏನೂ ತಪ್ಪಿಲ್ಲ, ಬಿಡಿ ಬಿಡಿ ಅಂತ ಕೇಳಿಕೊಂಡ್ರು ಆಟ ಕ್ವಿಟ್ ಮಾಡದೇ ಇದ್ದರೂ ಕೂಡ ಇಬ್ಬರು ಜಾನ್ವಿ ಹಾಗೂ ಇನ್ನೊಬ್ಬರು ಹಿಡ್ಕೊಂಡಿದ್ರು ಕೂಡ ಅವ್ರದ್ದು ತಪ್ಪಿಲ್ಲ, ಏಮೊಂದು ತಪ್ಪಿಲ್ಲ, ಎಲ್ಲರೂ ಸ್ಪೋರ್ಟಿವ್ ಆಗಿ ಆಡಿದ್ದಾರೆ, ಎಲ್ಲವನ್ನು ಆಟದ ರೀತಿ ತಗೊಂಡಿದ್ದಾರೆ, ಆಟದ ಮೇಲೆ ಗೌರವದಿಂದ ಆಡಿದ್ದಾರೆ ಅನ್ನುವಂಥ ಪ್ರಶಂಸೆಯನ್ನು ಎಲ್ರಿಗೂ ಕೊಡ್ತಾರೆ ಆ ಮೂರು ಜನರಿಗೆ. ರಿಷಿಗೌಡ ಮಾತ್ರ ರಕ್ಷಿತಾ ಶೆಟ್ಟಿಯ ಮೇಲೆ ತನ್ನ ಅಸಮಾಧಾನವನ್ನು ಹೊರಹಾಕ್ತಾರೆ. ಎಲ್ಲ ನಾಟಕೀಯವಾಗಿ ಆಡ್ತಾಳೆ, ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಚೆನ್ನಾಗಿ ಮಾತನಾಡಿ ಗ್ರೋ ಮಾಡ್ಕೊಂಡಿರುವಂಥ ರಕ್ಷಿತಾ ಶೆಟ್ಟಿ ಅವರು ಇಲ್ಲಿ ಸಂಡೇ ಸ್ಯಾಟರ್ಡೆ ಬಂದಾಗ ಮಾತ್ರ ಡಿಮ್ ಆಗಿಬಿಡ್ತಾಳೆ, ಕೇವಲ ನಾಟಕೀಯವಾಗಿ ಮಾತಾಡ್ತಾಳೆ, ನಾಟಕೀಯವಾಗಿ ಬಿಹೇವಿಯರ್ ಮಾಡ್ತಾಳೆ ಅನ್ನುವಂಥ ದೊಡ್ಡ ವಾದವನ್ನು ಕೊಡ್ತಾಳೆ. ಆವಾಗ ಕಿಚ್ಚ ಸುದೀಪ್ ಅವರು ನನ್ನ ಮೇಲಿರುವಂಥ ಗೌರವ ಇರ್ಬೋದು ಅಥವಾ ನನ್ನ ಜೊತೆ ಚೆನ್ನಾಗಿ ಕಾಣಬೇಕನ್ನುವಂಥ ಇಂಟೆನ್ಷನ್ ಇರ್ಬೋದು, ಅದಕ್ಕೆ ನಾಟಕೀಯ ಅಂತ ಹೇಳೋಕ್ಕಾಗಲ್ಲ ಅನ್ನುವಂಥ ಕೌಂಟ್ರನ್ನು ವಾಪಸ್ ಕೊಡ್ತಾಳೆ. ನಿಮ್ಮ ನಿಮ್ಮ ಬಿಸ್ನೆಸ್ಸನ್ನು ನೀವು ನೋಡ್ಕೊಳ್ಳೋದು ಬಿಟ್ಟು ಬೇರೆಯವ್ರ ಬಗ್ಗೆ ಗಮನ ಹರಿಸ್ತಾ ಇದ್ದೀರಾ, ನಿಮ್ಮ ಆಟವನ್ನು ಡಲ್ ಮಾಡಿಕೊಂಡು ಬೇರೆಯವ್ರ ಆಟವನ್ನು ಮಾತ್ರ ನೋಡಿ ನೀವು ಹಿಂದುಳಿತಾ ಇದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನು ಮಾಡ್ತಾರೆ. ತದನಂತರದಲ್ಲಿ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಅಶ್ವಿನಿ ಗೌಡರವರು ಕೂಡ ಫೇಕ್ ಅಂತ ಹೇಳ್ತಾರೆ. ಅವರು ಇನ್ನೋಸೆಂಟ್ ಆಗಿ ಕಾಣ್ತಾರೆ, ಆದರೆ ಅವ್ರು ಮಾಡೋದೆಲ್ಲ ಉದ್ಭವ ಮೂರ್ತಿ ಥರದ ಕೆಲಸಗಳು. ಬಂದಾಗ ಇದ್ದಂಥ ಇನ್ನೋಸೆನ್ಸ್ ತದನಂತರದಲ್ಲಿ ಇರಲಿಲ್ಲ ಅನ್ನುವಂಥ ಗಂಭೀರ ಆರೋಪವನ್ನು ಮಾಡ್ತಾರೆ. ತೂಕ ಇರೋರನ್ನ ರಕ್ಷಿತಾ ಶೆಟ್ಟಿ ಬಳಸ್ಕೊಳ್ತಾಳೆ, ಅವ್ರ ಜೊತೆ ಮಾತ್ರ ಜಾಸ್ತಿ ಇರ್ತಾರೆ, ತೂಕ ಇರಲಾರ್ದವ್ರ ಜೊತೆ ಇರಲ್ಲ ಎನ್ನುವಂಥ ಆರೋಪವನ್ನು ಹೇಳ್ತಾಳೆ. ತನಗೆ ಮಾತು ಕೇಳೋರು ಹತ್ರ ಮಾತ್ರ ಹೋಗ್ತಾಳೆ, ಅವ್ರ ಜೊತೆ ಮಾತ್ರ ಕನೆಕ್ಷನ್ನಲ್ಲಿರ್ತಾಳೆ. ತನ್ನ ಮಾತು ಕೇಳೋರು ಕೇಳದೇ ಇರುವಂಥವ್ರನ್ನ ವಿರೋಧಿಗಳನ್ನು ವಿರೋಧ ಹಾಕ್ಕೊಂಡು ಟಾಸ್ಕ್ಗಳನ್ನು ಆಡ್ತಾಳೆ, ಬಿಹೇವಿಯರ್ ಮಾಡ್ತಾಳೆ ಅನ್ನುವಂಥ ಗಂಭೀರ ಆರೋಪವನ್ನು ಅಶ್ವಿನಿ ಗೌಡರವರು ಮಾಡ್ತಾರೆ. ಅದು ಅವರವರ ಜಾಣ್ಮೆ, ಆಟಕ್ಕೆ ತಕ್ಕಂತೆ ಅವರು ಆಡಬೇಕು ಅನ್ನುವಂಥದ್ದನ್ನು ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಅವಾಗ ಈ ವಿಷಯದಲ್ಲಿ ಅಶ್ವಿನಿ ಗೌಡರವರನ್ನು ಕೆಣಕಿದ ಕಿಚ್ಚ ಸುದೀಪ್ ಅವರು, ನಿಮ್ಗೆ ಇಷ್ಟ ಆದವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿ, ನಿಮಗೆ ಫೇಕ್ ಅನ್ಸೋರನ್ನ ಬಿಟ್ಟು ಬಿಡಿ, ನಿಮಗೆ ಚೆನ್ನಾಗಿರೋರ ಜೊತೆ ಸಂಘ ಮಾಡಿ, ನೀವು ಗೆಲ್ಲೋದ್ರ ಕಡೆ ಗಮನ ಹರಿಸಿ, ಫೇಕ್ ಇದ್ದರೆ ಇರಲಿ ಬಿಟ್ಟು ಬಿಡಿ, ನಿಮಗೇನು ಕೆಲಸ ಅವ್ರ ಜೊತೆ, ನೀವು ಚೆನ್ನಾಗಿರಿ ಅನ್ನುವಂಥ ಕಿವಿ ಮಾತನ್ನು ಹೇಳ್ತಾರೆ. ತೂಕ ಇದ್ದವ್ರ ಹತ್ರ ಇರಿ, ತೂಕ ಇರಲಾರ್ದವ್ರ ಹತ್ರ ಬಿಟ್ಟು ಬಿಡಿ, ಅದು ನಿಮಗೆ ಬಿಟ್ಟ ವಿಷಯ. ನಮಗೆ ಒಟ್ಟು ನಿಮ್ಮ ವ್ಯಕ್ತಿತ್ವ ಹೊರಗೆ ಬರಬೇಕು, ನೀವು ಗೆಲ್ಲೋದು ಮುಖ್ಯ ಅಂತ ಹೇಳ್ತಾರೆ. ಸುಧೀರ್ ಅವರು ಅಶ್ವಿನಿ ಗೌಡರವ್ರನ್ನ ಮೇಡಮ್ ಅನ್ನುವಂಥ ಮಾತನ್ನು ಹೇಳಿದಾಗ ಎಲ್ಲರೂ ಮೇಡಮ್ಮ, ನಮಗೂ ಮೇಡಮ್ಮ, ಯಾರು ಮೇಡಮ್ ಅನ್ನುವಂಥ ಮಾತನ್ನು ಕೆಂಡ ಮಂಡಲರಾಗಿ ಈ ಸುಧೀರ್ ಅವರ ಮೇಲೆ ಮುಗಿಬಿದ್ದ ಕಿಚ್ಚ ಸುದೀಪ್ ಅವರು ಇಲ್ಲಿ ಯಾರು ಯಾರಿಗೂ ಮೇಡಮ್ ಅಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮನೆಯಲ್ಲಿ ಎಲ್ಲರೂ ಸರಿಸಮಾನ ಅಂತ ಹೇಳ್ತಾರೆ. ಮನೆಗೆ ಬಂದ ದಿನದಿಂದಲೂ ಎಲ್ಲರ ಮೇಲೆ ಪ್ರಭಾವವನ್ನು ಬಳಸಿ ಮೇಡಮ್ ಮೇಡಮ್ ಅನ್ಸ್ಕೊಳ್ತಿದ್ದಂತಹ ಅಶ್ವಿನಿ ಗೌಡರವರಿಗೆ ಇಲ್ಲಿ ಮುಖಭಂಗ ಆಗುತ್ತೆ. ಹಾಗೆ ಈ ವಾರದಲ್ಲಿ ಅವರು ಮನೆಗೆ ಹೋಗೋದು ರೆಡಿ ಅಂತ ಗೊತ್ತಾಗುತ್ತೆ. ಶನಿವಾರನೇ ಅವರು ಮನೆಗೆ ಹೋಗ್ಬಿಡ್ತಾ ಇದ್ರು. ಯಾಕಂದರೆ ಈ ದಿನ ನಾಮಿನೇಷನ್ ಪ್ರಕ್ರಿಯೆ ಕುರಿತು ಯಾವುದೇ ಮಾತು ಬರಲಿಲ್ಲ. ಬರೀ ವಾರದ ಕತೆ ನಡೆದೋಯ್ತು. ಈ ನಾಮಿನೇಷನ್ ಪ್ರಕ್ರಿಯೆ ಸಂಡೆಗೆ ಮುಂದೂಡಲಾಗಿದೆ. ಸಂಡೆಯಲ್ಲಿ ಈ ಅಶ್ವಿನಿ ಗೌಡರವರು ಪಕ್ಕಾ ಮನೆಗೆ ಹೋಗ್ಬಿಡ್ತಾರೆ. ಯಾಕಂದರೆ ಅವರು 8ನೇ ಸ್ಥಾನದಲ್ಲಿದ್ದು ಕೇವಲ ಒಂದು ಮತಗಳಿಂದ ಮನೆಗೆ ಹೋಗೋಕ್ಕೆ ತಯಾರಾಗಿ ನಿಂತಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ.